ಹಾಯ್ ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ನಾನ್ ಸೌಮ್ಯ. ಇದು ಥರ್ಸ್ಡೇ ವ್ಲಾಗ್. ನಾನು ಇವತ್ತು ಪ್ರತಿದಿನದಂತೆ ಬಾಗ್ಲಿಗೆ ರಂಗೋಲಿ ಹಾಕಿ ಹಾಗೇನೆ ಆನ್ಲೈನ್ ಇಂದ ಸ್ವಲ್ಪ ಐಟಮ್ಸ್ ನ ತರಿಸಿದ್ದೆ. ಇದು ಬಂದು ಆರ್ಟಿಫಿಷಿಯಲ್ ಪ್ಲಾಂಟ್. ಇದಕ್ಕೆ ಬ್ಯಾಟ್ರಿ ಕೂಡ ಕೊಟ್ಟಿದ್ದಾರೆ, ಹಾಗೇನೆ ಎರಡು ಬರ್ಡ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಫಿಕ್ಸ್ ಮಾಡಿ ರಾತ್ರಿ ಹೊತ್ತು ಇದನ್ನ ಸೆಟ್ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಹಂಗಾಗಿ ಇದನ್ನ ತರಿಸ್ಕೊಂಡೆ. ಇವುಗಳ ರೇಟ್ ಎಲ್ಲದನ್ನು ಪಕ್ಕದಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಿದೆ ನೋಡಿ, ಅದ್ರಲ್ಲಿ ಇಂಟ್ರೆಸ್ಟ್ ಇರೋರು ನೋಡ್ಬೋದು. ಕಾಳುಗಳನ್ನ ಮೊಳಕೆ ಬರ್ಸ್ಲಿಕ್ಕೆ ಅಂತ ಹೇಳಿ ಯೂಸ್ ಮಾಡ್ತಾರೆ, ಅದನ್ನ ತರಿಸ್ಕೊಂಡೆ. ಇದ್ರಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಹೇಗೆಲ್ಲ ಯೂಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು, ಅದನ್ನ ನೋಡ್ಕೊಂಡು ನಾವು ಯೂಸ್ ಮಾಡ್ಬೋದು. ಫ್ಲೆಕ್ಸಿಬಲ್ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಹೋದ್ರೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು, ತರಿಸ್ಕೊಂಡಿದೀನಿ ಮೊಳಕೆ ಕಟ್ಲಿಕ್ಕೆ ಅಂತೇಳಿ. ಒಂದ್ಸಲ ಇದ್ರಲ್ಲಿ ಹೇಗ್ ಮೊಳಕೆ ಕಟ್ಟೋದು ಅಂತೇಳಿ ತೋರಿಸ್ಕೊಡ್ತೀನಿ. ಇಷ್ಟು ಐಟಮ್ಸ್ನೆಲ್ಲ ನಾನು ಒಂದೇ ಸಲ ತರ್ಸಿರ್ಲಿಲ್ಲ, ಒಂದೊಂದ್ಸಲ ಒಂದೊಂದು ತರ್ಸಿದ್ದೆ. ಒಂದ್ ಒಂದ್ ತಿಂಗಳು ಒಂದೂವರೆ ತಿಂಗಳಿಂದಾನು ತರ್ಸಿದ್ದಿದ್ದ ಐಟಮ್ ಇದು. ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ವಿಡಿಯೋ ಮಾಡಿ ತೋರಿಸ್ತಾ ಇರೋದು. ಇದನ್ನ ಕಿಚನ್ ಡೆಕೋರೇಷನ್ಗೆ ಅಂತ ಅನ್ಬಿಟ್ಟು ತರಿಸ್ಕೊಂಡಿದ್ದು. ಎಲ್ಲಾರುನು ಯೂಟ್ಯೂಬ್ ಅಲ್ಲಿ ಕಿಚನ್ ಮೇಕ್ ಓವರ್ ಮಾಡಿದಾಗ ಇದನ್ನ ಹಾಕೊಂಡಿದ್ದಾರೆ, ಅದಕ್ಕೋಸ್ಕರ ನನ್ಗೂ ಇದನ್ನ ನೋಡಿ ಇಷ್ಟ ಆಯ್ತು, ತರಿಸ್ಕೊಂಡಿದೀನಿ. ಇದ್ರ ರೇಟ್ ಬಂದು ಸ್ಕ್ರೀನ್ ಮೇಲೆ ಇರುತ್ತೆ, ಚೆಕ್ ಮಾಡ್ಕೋಬಹುದು. ಗೋಡೆ ಮೇಲೆ ಟಿವಿ ಕೇಬಲ್ ವೈರ್ ಬಂದಿತ್ತು, ಅದು ಅಷ್ಟು ಚೆನ್ನಾಗ್ ಕಾಣಿಸ್ತಿರ್ಲಿಲ್ಲ, ಅದಕ್ಕೋಸ್ಕರ ಇದನ್ನ ತರಿಸ್ಕೊಂಡಿದೀನಿ. ಡೆಕೋರೇಷನ್ಗೆ ಇದನ್ನ ಯಾವ ತರನಾದ್ರೂ ಯೂಸ್ ಮಾಡ್ಕೋಬಹುದು. ನಾನು ಈ ಬಾಕ್ಸ್ ಗಳನ್ನೆಲ್ಲ ಮುಂಚೆ ಕೂಡ ಓಪನ್ ಮಾಡಿದೀನಿ, ಯಾಕೆ ಅಂದ್ರೆ ಯಾವ್ದಾದ್ರು ಡ್ಯಾಮೇಜ್ ಆಗಿದ್ರೆ ವಾಪಸ್ ಕಳಿಸ್ಬೋದಲ್ಲ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ದೆ. ಬಟ್ ಓಪನ್ ಮಾಡಿ ಅದ್ ಹೇಗಿತ್ತು ಮುಂಚೆ ಅದೇ ತರನೇ ಎಲ್ಲದನ್ನು ಆ ಬಾಕ್ಸ್ಗೆನೆ ಜೋಡ್ಸಿಟ್ಟಿದ್ದೆ. ಹಾಗೇನೆ ಇದನ್ನ ಕಿಚನ್ ಅಥವಾ ಬಾತ್ರೂಮ್ಗೆ ಯೂಸ್ ಮಾಡ್ಕೋಬಹುದು. ಇದನ್ನು ಇಷ್ಟ ಆಯ್ತು ನಂಗೆ. ಕಲರು ವೈಟ್ ಕಲರ್ ಇಷ್ಟ ಆಯ್ತು, ಅದಕ್ಕೋಸ್ಕರನೇ ತರಿಸ್ಕೊಂಡೆ. ಇದು ಕೂಡ ಫ್ಲೆಕ್ಸಿಬಲ್ ಆಗಿದೆ, ಬೇಗ ಹಾಳಾಗೋದಿಲ್ಲ, ಅಂದ್ರೆ ಮುರಿದೋಗೋದಿಲ್ಲ. ಅದ ಅದಕ್ಕೆ ನಾಪ್ಕಿನ್ನು ಹಾಕೊಳ್ಳೋದಿಕ್ಕೆ ಅಂತಾನು ಕೂಡ ಆ ತರ ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ನಾವ್ ಅದಕ್ಕೆ ಫಿಕ್ಸ್ ಮಾಡ್ಕೋಬಹುದು. ಇದ್ ಬಂದು ನಾಲ್ಕು ಕೊಟ್ಟಿದ್ದಾರೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನಾನು ಇದನ್ನ ಎಲ್ಲದನ್ನು ಮೀಶೋ ಮತ್ತೆ ಫ್ಲಿಪ್ಕಾರ್ಟ್ ಇಂದ ತರಿಸಿದ್ದು. ಇದನ್ನ ಸೆಟ್ ಅಪ್ ಬಾಕ್ಸ್ ಮತ್ತೆ ರಿಮೋಟ್ ನ ಇಟ್ಕೊಳ್ಳೋದಿಕ್ಕೆ ಅಂತ ಹೇಳಿ ತರಿಸಿದೀನಿ ನಾನು. ಇದು ಅಷ್ಟೇ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ನನ್ಗೂ ತುಂಬಾ ಇಷ್ಟ ಆಯ್ತು, ಇದನ್ನ ನೋಡಿ ತರಿಸ್ಕೊಂಡಿದೀನಿ. ಪ್ರೈಸ್ ಮುಂಚೆ ತೋರಿಸ್ದಾಗೆ ಆರ್ಟಿಫಿಷಿಯಲ್ ಪ್ಲಾಂಟ್ ನನ್ಗೆ ಇನ್ನ ಎರಡು ಬೇಕಾಗಿತ್ತು, ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದೀನಿ. ಸೇಮ್ ಅದೇ ತರನೇ ಕಲರ್ ಚೇಂಜ್ ಇದೆ, ಆ ಗಿಡಗಳದ್ದು ಕಲರ್ ಚೇಂಜ್ ಇದೆ, ಹಾಗೇನೆ ಬರ್ಡ್ಗಳು ಕೂಡ ಚೇಂಜ್ ಇದೆ. ಆ, ತುಂಬಾ ಚೆನ್ನಾಗಿದೆ. ಅದು ಲೈಟಿಂಗ್ಸ್ ಹಾಕಿ ನೋಡ್ದಾಗಂತೂ ಇನ್ನೂ ಇಷ್ಟ ಆಗುತ್ತೆ ಇದು, ಅದಕ್ಕೋಸ್ಕರನೇ ತರಿಸ್ಕೊಂಡಿದ್ದೀನಿ ಇದು. ಇದು ಏರ್ ಕಂಟೈನರ್ ಬಾಕ್ಸ್ಗಳು. ಇವು ನೋಡಕ್ಕೆ ಒಳ್ಳೆ ಗಾಜ್ ತರಾನೇ ಕಾಣಿಸುತ್ತೆ, ಆದ್ರೆ ಗಾಜಲ್ಲ, ಇದು ಪ್ಲಾಸ್ಟಿಕ್. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೇನೆ ನಾನ್ ಜಾಸ್ತಿ ಸ್ಟೀಲ್ ಬಾಕ್ಸ್ ನ ಯೂಸ್ ಮಾಡ್ತಿದ್ದಿದ್ದು, ಪ್ಲಾಸ್ಟಿಕ್ ಬಾಕ್ಸ್ ಏನ್ ನಾನು ಯೂಸ್ ಮಾಡ್ತಿರ್ಲಿಲ್ಲ. ಬಟ್ ಇವುಗಳು ನೋಡಿದ್ಮೇಲೆ ಏನೋ ತುಂಬಾ ಇಷ್ಟ ಆಯ್ತು, ಅದಕ್ಕೋಸ್ಕರನೇ ತರಿಸ್ಕೊಂಡಿದೀನಿ. ಹನ್ನೆರಡು ಪೀಸಸ್ ಗಳಿದೆ, ಹನ್ನೆರಡು ಪೀಸಸ್ ಕೂಡ.
ತುಂಬಾ ಚೆನ್ನಾಗಿದೆ. ಆಮೇಲೆ ಕ್ಯಾಪ್ ಅಲ್ಲಿ ಬೆಲ್ಟ್ ತರ ಇದೆ, ಅದನ್ನ ರಿಮೂವ್ ಮಾಡಿ ಕೂಡ ನಾವು ಕ್ಲೀನ್ ಮಾಡ್ಕೋಬಹುದು. ನೋಡೋಕುನು ಅಡ್ಗೆ ಮನೆಯಲ್ಲಿ ಕಾಳುಗಳನ್ನ ಹಾಕಿ ಜೋಡಿಸ್ದಾಗಂತೂ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಅದನ್ನ ಜೋಡ್ಸಿರೋದನ್ನ ನಾನು ಇದನ್ನೆಲ್ಲ ಯಾವ್ಯಾವ ತರ ಯೂಸ್ ಮಾಡ್ಕೊಂಡಿದೀನಿ ಅಂತ ತೋರಿಸ್ತೀನಿ ವಿಡಿಯೋ ಮಾಡಿ. ಇದನ್ನ ಗೋಡೆಗೆ ಹಂಗ್ ಮಾಡೋದು, ಡೆಕೋರೇಷನ್ಗೆ ಯೂಸ್ ಮಾಡ್ಕೋಬಹುದು. ಇದು ಟೇಪು ಗೋಡೆಗೆ ಅಥವಾ ಟೈಲ್ಸ್ಗೆ ಅಂಟಿಸೋದಕ್ಕೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೆ. ತುಂಬಾ ವೆಯ್ಟ್ ಏನಿದು ತಡೆಯೋದಿಲ್ಲ, ಈಚ್ಕೊ ಬಂದ್ಬಿಡುತ್ತೆ. ಆ ಸ್ವಲ್ಪ ಕಡಿಮೆ ವೇಟ್ ಇರೋದನ್ನ ಬೇಕಾದ್ರೆ ಅಂಟಿಸ್ಕೋಬಹುದು. ವೇಲ್ ತರಿಸ್ಕೊಂಡಿದ್ದೆ ಫ್ಲಿಪ್ಕಾರ್ಟ್ ಅಲ್ಲಿ. ವೇಲು ನನ್ಗೆ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ. ಅಲ್ಲಿ ನೋಡಿದ್ದೆ ಬೇರೆ, ಇಲ್ಲಿ ತಂದಿದ್ದಿದ್ದೇ ಬೇರೆ. ಬಟ್ಟೆ ಅದೇ ಇದೆ, ಕಲರ್ ಮಾತ್ರ ತುಂಬಾನೇ ಡಾರ್ಕು. ಅಲ್ಲಿ ಲೈಟ್ ಕಲರ್ ಇದ್ರೆ ಇಲ್ಲಿ ತುಂಬಾನೇ ಡಾರ್ಕ್ ಕಳ್ಸಿದ್ದಾರೆ. ನನ್ಗೆ ಇಷ್ಟ ಆಗ್ಲಿಲ್ಲ ಇದು ವೇಲು. ಏನೇ ಕೈಯಲ್ಲಿ ಮುಟ್ದಾಗ ಕೈಗೆ ಒಂಥರ ಅಂಟಿಸ್ದಾಗೆ ಆಗುತ್ತೆ, ಅಷ್ಟು ಚೆನ್ನಾಗಿಲ್ಲ ಕ್ವಾಲಿಟಿನೂ ಕೂಡ. ತರ್ಸ್ಕೊಂಡಿದ್ನಲ್ಲ, ಇನ್ನ ವಾಪಸ್ ಏನ್ ನಾನ್ ಮಾಡಕ್ ಹೋಗ್ಲಿಲ್ಲ ಅದನ್ನ. ಇದ್ ಬಂದು ನಾನು ಊರಿಗೆ ಹೋಗ್ಬೇಕಾದ್ರೆ ಕುಣಿಗಲ್ ರೋಡ್ ಅಲ್ಲಿ ಮಾರ್ತಾ ಇದ್ರು, ಅವಾಗ ತಗೊಂಡಿದ್ದು. ಪುಡಿ ಉಪ್ಪೆಲ್ಲ ಹಾಕೊಳ್ಳಿಕ್ಕೆ ಅಂತ ತಗೊಂಡಿದ್ದು. ಇದಕ್ಕೆಲ್ಲ ಫಿಫ್ಟಿ ಫಿಫ್ಟಿ ರುಪೀಸ್. ಆ ಚಿಕ್ಕದಕ್ಕೂ ಕೂಡ ಫಿಫ್ಟಿ ರುಪೀಸ್ಗೆ ಹಾಕೊಂಡ್ರು, ಕಡಿಮೆ ಮಾಡ್ಲಿಲ್ಲ. ಟೋಟಲ್ ಆಗಿ ತ್ರೀ ಹಂಡ್ರೆಡ್ ರುಪೀಸ್ ಆಯ್ತು ಇದು. ಹಾಗೆ ನಾನು ಆರ್ಟಿಫಿಷಿಯಲ್ ಪ್ಲಾಂಟ್ ತಗೊಂಡೆ. ಅಡ್ಗೆ ಮನೆಗೆ ಅಥವಾ ಹಾಲಲ್ಲೆಲ್ಲ ಜೋಡ್ಸಕ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಡೆಕೋರೇಷನ್ಗೆ. ಇದು ಎಂಟ್ ಪೀಸ್ ಬಂದಿದೆ. ಚಿಕ್ಕ ಚಿಕ್ಕದೇನೆ, ಆದ್ರೆ ನೋಡಕ್ಕಂತೂ ತುಂಬಾ ಚೆನ್ನಾಗಿದೆ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೇನೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಸಪೋರ್ಟ್ ಮಾಡ್ಲಿ. Thank you.
Our hearts beat to the city streets. We began to feel the